ಗೆಳೆಯರೇ ನಮಸ್ಕಾರ. ಮನುಷ್ಯನಿಗೆ ತೃಪ್ತಿ ಅನ್ನೋದೇ ಕಷ್ಟ. ಅಂತಹದ್ರಲ್ಲಿ ಸಂತೃಪ್ತಿ ಅಂದರೆ ಹೇಗಿರುತ್ತೆ, ಹೇಗೆ ಪಡಿಬೇಕು ಅನ್ನೋದರ ಬಗ್ಗೆ ಸಂಶಯ, ಕುತೂಹಲ, ತಳಮಳ ಎಲ್ಲರಲ್ಲೂ ಸಾಮಾನ್ಯ. ಹೀಗಾಗಿ ಒಂದು ಚಿಕ್ಕ ಸನ್ನಿವೇಶದ ಕುರಿತು ನಿಮಗೆಲ್ಲರಿಗೂ ಸಂತೃಪ್ತಿ ಅನ್ನೋದರ ಬಗ್ಗೆ ಹೇಳೋ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ Veda Samskruti ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಒಂದು ಊರಿನಲ್ಲಿ ದೊಡ್ಡವರು ಶ್ರೀಮಂತರೆಲ್ಲರೂ ಸೇರಿ ಒಂದು ದೇವಸ್ಥಾನವನ್ನ ಕಟ್ಟುತ್ತಿದ್ರು. ಅದೇ ಊರಿನಲ್ಲಿ ಒಂದು ಪುಟ್ಟ ಗುಡಿಸಲಿನಲ್ಲಿ ವಾಸ ಮಾಡುತ್ತಿದ್ದ ವೃದ್ಧೆಯೊಬ್ಬಳು ಆ ದೇವಸ್ಥಾನವನ್ನ ಕಟ್ಟುತ್ತಿದ್ದ ಜಾಗವನ್ನ ಸ್ವಚ್ಛತೆ ಮಾಡ್ತಿದ್ಲು. ಸೂರ್ಯ ಉದಯಿಸೋದಕ್ಕೆ ಮುಂಚೆಯೇ ಪ್ರತಿದಿನ ಸ್ವಚ್ಛತಾ ಕೆಲಸ ಮುಗಿದು ಹೋಗ್ತಿತ್ತು. ಭಗವಂತ ಒಮ್ಮೆ ಆ ವೃದ್ಧೆಗೆ ದರ್ಶನ ನೀಡಿ, ನೀನು ಏಕೆ ಎಲ್ಲರೂ ಇದ್ದಾಗ ಬಂದು ಕೆಲಸ ಮಾಡುವುದಿಲ್ಲ ಎಂದಾಗ, ನಾನು ಕೇವಲ ನನ್ನ ತೃಪ್ತಿಗೋಸ್ಕರ ಮಾತ್ರ ಈ ಸ್ವಚ್ಛತಾ ಕಾರ್ಯ ಮಾಡುತ್ತಿದ್ದೇನೆ, ಯಾರನ್ನು ಮೆಚ್ಚಿಸಲು ಅಲ್ಲ ಅಂತ ಆ ವೃದ್ಧೆ ಹೇಳ್ತಾಳೆ. ಆಗ ಆ ಭಗವಂತ ಸಂತೋಷ ಹೊಂದಿ ನಿನಗೆ ಏನು ಬೇಕು ಕೇಳಿಕೋ ಅಂತ ವರ ಕೊಡೋಕೆ ಮುಂದಾಗ್ತಾನೆ. ಆಗ ಆ ವೃದ್ಧೆ, ಭಗವಂತ, ನೀನು ನನಗೆ ಎಲ್ಲವನ್ನ ಕೊಟ್ಟಿದ್ದೀಯ. ನೋಡಲು ಕಣ್ಣುಗಳು, ಮಾತನಾಡಲು ನಾಲಿಗೆ, ಕೇಳಲು ಕಿವಿ, ಜೊತೆಗೆ ಬುದ್ಧಿ, ವಿವೇಕ, ಬಲ ಎಲ್ಲವನ್ನು ಕೊಟ್ಟಿದ್ದೀಯ. ಇಷ್ಟೆಲ್ಲ ಇದ್ದ ಮೇಲೆ ನಾವು ಕಾಯಕ ಮಾಡಿಕೊಂಡು ತಿನ್ನಬೇಕು. ದೇವರೇ, ನಿನಗೆ ಏನಾದರೂ ಕೊಡಬೇಕೆನಿಸಿದರೆ ನನ್ನ ತೋಳಿಗೆ ಇನ್ನಷ್ಟು ಶಕ್ತಿ ಬಲ ಕೊಡು ಅಂತ ವರವನ್ನ ಕೇಳ್ತಾಳೆ ಆ ವೃದ್ಧೆ. ಸ್ನೇಹಿತರೆ, ಅತೃಪ್ತಿರೇವ ದಾರಿದ್ರಂ ತೃಪ್ತಿರೇವ ಧನಂ ಮಹತ್ ಅಂತ ಹೇಳ್ತಾರೆ. ಅಂದ್ರೆ ಯಾರಲ್ಲಿ ಅಸಂತೃಪ್ತಿ ಇರುತ್ತದೆಯೋ ಅವನೇ ಬಡವ, ಯಾರಲ್ಲಿ ಸಂತೃಪ್ತಿ ಇರುತ್ತದೆಯೋ ಅವನು ಧನವಿಲ್ಲದಿದ್ದರೂ ಸಿರಿವಂತನಾಗ್ತಾನೆ. ಅಂದ್ರೆ ನಮಗೆ ಬೇಕಾದದ್ದನ್ನ ಪಡೆದುಕೊಂಡು ನಾವು ಖುಷಿಯನ್ನ ಪಟ್ಟಾಗ ಅದಕ್ಕೆ ತೃಪ್ತಿ ಅಂತ ಆಗುತ್ತೆ. ಆದರೆ ನಮ್ಮಲ್ಲಿ ಇರುವುದರಲ್ಲೇ ನಾವು ಸುಖವನ್ನ ಕಂಡಾಗ ಅದಕ್ಕೆ ಸಂತೃಪ್ತಿ ಅಂತಾರೆ. ತರಚು ಗಾಯವ ಕರೆದು ಹುನ್ನನಾಗಿಪ ಕಪಿಯಂತೆ ಕೊರತೆಯೊಂದನು ನೆನೆ ನೆನೆದು ಕೊರಗಿ ಮನದಲ್ಲಿ ನರಕು ಸೃಷ್ಟಿಸಿಕೊಳ್ಳಬೇಡ ಎನ್ನುವ ಮಂಕುತಿಮ್ಮನ ಕಗ್ಗದ ಮಾತುಗಳು ನೆನಪಿರಲಿ. ಜೀವನದಲ್ಲಿ ನಾವು ದುರಾಸೆಯನ್ನ ಮಾಡದೆ ಆಸೆಗಳನ್ನ ಬಿಟ್ಟು ನಮ್ಮಲ್ಲಿ ಇರುವುದರಲ್ಲೇ ಸುಖವನ್ನ ಪಡಿಬೇಕು. ಅತಿಯಾದ ಮೋಹ ಎಲ್ಲವನ್ನ ನಾಶ ಮಾಡಿಬಿಡುತ್ತೆ. ಸ್ನೇಹಿತರೆ, ಸಂತೃಪ್ತ ಮನಸ್ಸಿಗಿಂತ ಶ್ರೇಷ್ಠ ವರದಾನ ಈ ಜೀವನದಲ್ಲಿ ಬೇರೊಂದಿಲ್ಲ. ನಮ್ಮ ಜೀವನದಲ್ಲಿ ಏನನ್ನ ಪಡೆದುಕೊಂಡಿದ್ದೇವೋ ಅದನ್ನ ಮೆಚ್ಚಿಕೊಂಡರೆ ನಮ್ಮಲ್ಲಿರುವ ಅತ್ಯಲ್ಪವೂ ಕೂಡ ಅತುಲೈಶ್ವರ್ಯವಾಗುತ್ತೆ.
ಸ್ನೇಹಿತರೆ, ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.